Rahu ಸಕ್ರಿಯತೆಯ ಈ ಅವಧಿಯೊಂದಿಗೆ ಒಬ್ಬ ಬಡವನು ರಾತ್ರೋರಾತ್ರಿ Billionaire ಆಗುತ್ತಾನೆ. ಡಿಕೋಡ್ ಮಾಡಲಾಗಿದೆ. ರಾಹುವಿನ ಕರ್ಮಬಂಧ ಮತ್ತು ಅಸಾಂಪ್ರದಾಯಿಕ ಸಂಬಂಧಗಳು. ರಾಹುವಿನ ಆಶೀರ್ವಾದವು ನಿಮ್ಮನ್ನು ಕೋಟಿಪತಿಯನ್ನಾಗಿ ಮಾಡುತ್ತದೆ. ಜ್ಯೋತಿಷ್ಯದಲ್ಲಿ Rahu ಸಕ್ರಿಯಗೊಳಿಸುವ ತಂತ್ರಗಳು. ಉತ್ತಮ ಫಲಿತಾಂಶಗಳನ್ನು ಹೇಗೆ ಪಡೆಯುವುದು? Rahu ಸಕ್ರಿಯಗೊಳಿಸುವಿಕೆ ನಿಮ್ಮ ಜೀವನವನ್ನು ಹೇಗೆ ರೂಪಿಸುತ್ತದೆ? Rahu ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಬಹುದು. ನಿಮ್ಮ ಜೀವನವನ್ನು ಬದಲಾಯಿಸಲು ಬೃಹತ್ ಸಂಪತ್ತು ಮತ್ತು ಯಶಸ್ಸಿನ ಸೂತ್ರ. ಜ್ಯೋತಿಷ್ಯದಲ್ಲಿ Rahu ಮತ್ತು ದೊಡ್ಡ ಸಂಪತ್ತು ಜೀವನವನ್ನು ಬದಲಾಯಿಸುವ 41 ದಿನಗಳ ಸವಾಲುಗಳ ಕೋರ್ಸ್ ನಿಮ್ಮ ಎಲ್ಲಾ ಜೀವನದ ಆಸೆಗಳನ್ನು ಪೂರೈಸುತ್ತದೆ. ರಾಹುವು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಬಹುದು. ಈ ಗ್ರಹವು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ. ರಾಹುವು ನಿಮಗೆ ಸಂಪತ್ತು ಮತ್ತು ಖ್ಯಾತಿಯನ್ನು ತ್ವರಿತವಾಗಿ ತರುವ ಗ್ರಹವಾಗಿದೆ. Rahu ನಿಮಗೆ ಯಶಸ್ಸು ಮತ್ತು ಸಂಪತ್ತನ್ನು ತರುತ್ತಾನೆ. Rahu ನಿಮಗೆ ಖ್ಯಾತಿ ಮತ್ತು ಮನ್ನಣೆಯನ್ನು ತರುತ್ತದೆ. Rahu ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡುವುದೇ. Rahu ಖ್ಯಾತಿ, ಯಶಸ್ಸು ಮತ್ತು ಸಂಪತ್ತನ್ನು ನೀಡಬಲ್ಲದು. ವೈದಿಕ ಜ್ಯೋತಿಷ್ಯದಲ್ಲಿ ದಿವಾಳಿಯಾದ ವ್ಯಕ್ತಿಯನ್ನು ಕೆಲವೇ ಸೆಕೆಂಡುಗಳಲ್ಲಿ Billionaire ಆಗಿ ಪರಿವರ್ತಿಸುವ ಏಕೈಕ ಗ್ರಹ Rahu. ಜ್ಯೋತಿಷ್ಯದಲ್ಲಿ ಅಂಗೀಕರಿಸಲ್ಪಟ್ಟಂತೆ Rahu ರಹಸ್ಯಗಳು ಮತ್ತು ಹಠಾತ್ ಗ್ರಹವಾಗಿದೆ. ರಾಹುವನ್ನು ಹೊರತುಪಡಿಸಿ ಯಾವುದೇ ಗ್ರಹಗಳು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಹಠಾತ್ ರೂಪಾಂತರಗಳನ್ನು ಉಂಟುಮಾಡುವ ಸಾಮರ್ಥ್ಯವನ್ನು ಹೊಂದಿಲ್ಲ. Rahu ಖ್ಯಾತಿ ಮತ್ತು ಜನಪ್ರಿಯತೆಯ ಅತಿದೊಡ್ಡ ಗ್ರಹವಾಗಿದೆ. ಕಲಿಯುಗದಲ್ಲಿ ಬಹುಪಾಲು ಜನರ ಅಪೇಕ್ಷೆಯ ಕಾರಕ Rahu. Rahu ಕೋಟ್ಯಾಧಿಪತಿಗೆ ಹೇಗೆ ರಸ್ತೆ ಮಾಡುತ್ತಾನೆ? ನಿಮ್ಮ ವೃತ್ತಿಜೀವನದಲ್ಲಿ ನೀವು ಕಷ್ಟಪಡುತ್ತಿದ್ದರೆ, ಹಣಕಾಸಿನ ಬಿಕ್ಕಟ್ಟು, ವ್ಯಾಪಾರದಲ್ಲಿ ನಷ್ಟ, ಸಾಕಷ್ಟು ಆಸೆಗಳನ್ನು ಹೊಂದಿದ್ದರೆ ಈ ಕೋರ್ಸ್ ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ನಮ್ಮೊಂದಿಗೆ ಸೇರಿ 41 ದಿನಗಳ ಚಾಲೆಂಜಿಂಗ್ ಕೋರ್ಸ್ ನಿಮ್ಮ ಜೀವನದಲ್ಲಿ ಸರಳ ಪರಿಹಾರಗಳು, ಆಚರಣೆಗಳು ಮತ್ತು ಚಟುವಟಿಕೆಗಳನ್ನು